ಬನ್ನೇರುಘಟ್ಟದ ಕಾನ್ಫಿಡೆಂಟ್ ಕ್ಯಾಸ್ಕೆಂಡ್ನಲ್ಲಿ ನಾಳೆ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗುತ್ತೆ. ಸಿಜೆ ರಾಯ್ ಬಗ್ಗೆ ಕ್ಯಾಸ್ಕೇಡ್ ಸಿಬ್ಬಂದಿ ರಾಜ್ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಳೆದ ಆರು ವರ್ಷಗಳಿಂದ ಗಾರ್ಡನ್ ಕೆಲಸವನ್ನ ಮಾಡ್ಕೊಳ್ತಾ ಬಂದಿದ್ದೀನಿ. ನಮ್ಮನ್ನ ಯಾವತ್ತೂ ರಾಯ್ ಅವರು ಕೆಲಸದವರ ರೀತಿ ನೋಡೇ ಇಲ್ಲ ಸರ್ ಅನ್ನುವಂತಹ ಮಾತುಗಳನ್ನಾಡ್ತಾ ಇದ್ದಾರೆ. ಮನೆಯ ಹುಡುಗನ ರೀತಿ ನಮ್ಮನ್ನ ನೋಡ್ಕೊಂಡಿದ್ರು. ಈ ಗಿಡಗಳನ್ನ ಸರ್ ಹೇಳಿದಂತೆಯೇ ಹಾಕಿದ್ದೇವೆ. ಇಲ್ಲಿ ಹಾಕಿರುವ ಗಿಡದ ಬಾಳೆಹಣ್ಣು ಅವರಿಗೆ ಬಹಳ ಇಷ್ಟ. ಈ ಜಾಗವನ್ನ ತುಂಬಾ ಇಷ್ಟ ಪಡ್ತಾ ಇದ್ರು. ಗಿಡ ಮರ ಪರಿಸರ ಅಂತಂದ್ರೆ ಅವರಿಗೆ ತುಂಬಾ ಇಷ್ಟ ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ ರಾಜ್ಕುಮಾರ್. ನಿನ್ನೆ ನಾಲ್ಕು ಗಂಟೆಗೆ ಟಿವಿ ನೋಡಿದಾಗ ನಮಗೆ ವಿಚಾರ ಗೊತ್ತಾಯ್ತು, ಅವರ ಸಾವಿನ ವಿಷಯ ತಿಳಿದು ತುಂಬಾ ನೋವಾಯ್ತು ಅಂತ ಹೇಳ್ಕೊಂಡಿದ್ದಾರೆ ಸಿಬ್ಬಂದಿ ರಾಜ್ಕುಮಾರ್. ಕಳೆದ ಆರು ವರ್ಷಗಳಿಂದಲೂ ಕೂಡ ನಾವು ಇಲ್ಲೇ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದೀವಿ. ಯಾವತ್ತಿಗೂ ಕೂಡ ಒಮ್ಮೆಲೂ ಕೂಡ ಅವರು ದುಹಂ ದುರಹಂಕಾರದಿಂದ ನಡೆದುಕೊಂಡಂತಹ ವ್ಯಕ್ತಿ ಅಲ್ವೇ ಅಲ್ಲ, ನಮ್ಮನ್ನು ಅವರಲ್ಲಿ ಒಬ್ಬರಾಗಿ ಕಾಣ್ತಾ ಇದ್ರು ಅನ್ನುವಂತಹ ಮಾತುಗಳನ್ನು ಆಡಿದ್ದಾರೆ.
ಹುಡುಗ ಥರ ನಮಗೆ ಸಾರ್ ನಮ್ಮಲ್ಲಿ ಎಂಪ್ಲಾಯ್ ಥರ ಟ್ರೀಟ್ ಮಾಡಲ್ಲ. ನಮ್ದು ಏನಂದ್ರೆ ಒಂದು ಅವ್ರ ಮನೇಲಿ ಒಂದು ಹುಡುಗ ಥರ ನಮಗೆ ಟ್ರೀಟ್ ಮಾಡ್ತಾರೆ. ಏನಂದ್ರೆ ನಮ್ಮ ಹತ್ರ ಏನೋ ಒಂದು ಇಶ್ಯೂ ಅಂದ್ರೆ, ಇವಾಗ ಏನೋ ತಪ್ಪು ಮಾಡಿದ್ರೆ ಅಂದ್ರೆ ನಮ್ಮ ಹತ್ರ ಒவ்வೊಂದು ಪ್ರತಿಯೊಂದು ಹೇಳಿ ನಮ್ಮ ಹತ್ರ ಮಾಡ್ತಾರೆ. ಇವಾಗ ನಾವು ಇಲ್ಲಿ ಒவ்வೊಂದು ನಾವು ಮಾಡಿರೋದು ಸಾರ್ ಅವರು ಏನು ಇಂಟ್ರೆಸ್ಟ್ ಈಗ ಈ ಗಿಡ ಎಲ್ಲ ಹಾಕಿದಾರೆ ಅಂದ್ರೆ ಅವ್ರು ಏನು ಬೇಕಂದ್ರೆ ಇಲ್ಲಿ ಗಿಡ ಇಡ್ಬೇಕಂದ್ರೆ ಅವ್ರು ಹೇಳಿದ ಪ್ರಕಾರ ಎಲ್ಲ ಮಾಡಿದ್ವಿ. ಒவ்வೊಂದು ಪ್ರತಿಯೊಂದು ಅವರು ಏನೇನು ಇಂಟ್ರೆಸ್ಟ್ ಮಾಡಿ ಅದ್ರ ಪ್ರಕಾರ ಹಾಕಿದ್ವಿ ಎಲ್ಲ ಇಲ್ಲಿ. ಅದ್ರ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂದ್ರೆ ಇಲ್ಲಿ ಒவ்வೊಂದು ಅವ್ರು ಏನಂದ್ರೆ ಅದು ಅವ್ರ ಮ
ಮನಸಾರೆ ಹೇಳಿ.
ಮನಸ್ಸಾರೆ ಹೇಳಿ ಮಾಡಿರೋದೆಲ್ಲ.
ಇದು ಇವತ್ತು ಈ ಜಾಗ
ಏನಂದ್ರೆ ಈ ಜಾಗ ಅಂದ್ರೆ ಅವ್ರು ತುಂಬ ಇಂಟ್ರೆ ಈ ಬನಾನ ಅಂದ್ರೆ ಅವರೆಲ್ಲ ತುಂಬ ಇಷ್ಟ ಅವ್ರಿಗೆ. ಈ ಬನಾನ ಈ ಮರ ಸುತ್ತ ಇರೋದಂದ್ರೆ ಗ್ರೀನ್ ನೇಚರ್ ಅಂದ್ರೆ ತುಂಬ ಇಷ್ಟ ಸರ್ಗೆ.
ನಿನ್ನೆ ಯಾವಾಗ ಗೊತ್ತಾಯ್ತು ನಿಮ್ಗೆ ವಿಚಾರ ವಿಚಾರ ತಿಳಿದಾಗ
ಅಂದ್ರೆ ಅವ್ರು ಯಾವಾಗ ಬಂದು ಮನಶಾಂತಿ ಪಡಿತಿದ್ರಾ ಇದೇ ಜಾಗದಲ್ಲಿ?
ಇದೇ ಜ- ಜಾಸ್ತಿ ಅವ್ರು ಬಂದ್ರೆ ಅಂದ್ರೆ ಈ ಜಾಗ ಫುಲ್ ಇದು ಮಾಡ್ತಾರೆ ಸರ್ ಅವರು, ಲೈಕ್ ಮಾಡೋದು ಜಾಸ್ತಿ. ಯಾವಾಗ ಬಂದ್ರೆ ಅಂದ್ರೆ ಈ ಜಾಗ ನೋಡ್ಕೊಂಡೇ ಹೋಗೋದು ಸರ್ ಅವರು. ಗಾರ್ಡನ್ ಫುಲ್ ನೇಚರ್ ಇದು ಗಾರ್ಡನ್ ಗ್ರೀನ್ ಅಂದ್ರೆ ಅವ್ರಿಗೆ ಫುಲ್ ಇಂಟ್ರೆಸ್ಟ್ ಅದು. ಅದು ಈ ಏರಿಯಾ ಅಂದ್ರೆ ತುಂಬ ಇಷ್ಟ ಅವ್ರಿಗೆ.
ನಿನ್ನೆ ಯಾವ ತರ ನಿಮ್ಗೆ ವಿಚಾರ ಗೊತ್ತಾಯ್ತು? ವಿಚಾರ
ನನ್ಗಂದ್ರೆ ನಾವು ನಾಲ್ಕು ಗಂಟೆ ಮೇಲೆ ಅದು ಗೊತ್ತಾಯ್ತು ಸರ್ ಅದು. ನಮ್ಮ ನಾವಿಂದ್ರೆ ಟಿ ವಿ ಚಾನಲ್ ಏನು ನೋಡ್ಕೊಂಡು ಹೋದ್ವಿ, ಆಮೇಲೆ ನಮ್ಗೆ ತುಂಬ ಬೇಜಾರಾಗಿದೆ ಸರ್ ಅದು.
ಜೊತೆ ಇದ್ದಿದ್ದು
ಜೊತೆ ಇಷ್ಟು ದಿನ ನಮ್ಮದೇ ತುಂಬ ಬೇಜಾರಾಗಿದೆ ಸರ್ ಅದು.
ಅವ್ರ ಫ್ಯಾಮಿಲಿ ಎಲ್ಲ ಬರ್ತಿದ್ರು ಇಲ್ಲಿಗೆ?
ಫ್ಯಾಮಿಲಿಯಲ್ಲಿ ಸ್ವಲ್ಪ ಬೆಂಗಳೂರು ಬಂದು ಮೇಡಮ್ ಬಂದ್ರೆ ಕಂಪಲ್ಸರಿ ಬರ್ತಾರೆ ಸರ್ ಇಲ್ಲಿ.
ಮೇಡಮ್ ಎಲ್ಲ
ಇವತ್ತು ಸಾರ್ ಜಾಸ್ತಿ ಲೈಕ್ ಮಾಡೋದು ಈ ಜಾಗ ಸರ್.
ಮಕ್ಕಳು ಅವ್ರ
ಮಕ್ಕಳು ಬಂದಾಗ ಕಂಪಲ್ಸರಿ ಬರ್ತಾರೆ ಸರ್ ಇಲ್ಲಿ. ಬೆಂಗಳೂರು ಸಾರ್ ಬಂದ್ರೆ ಅಂದ್ರೆ ಡೈಲಿ ಈ ಜಾಗ ನೋಡಿ ರೆಸಾರ್ಟ್ ಬಂದಿಲ್ಲ ಅಂದ್ರೆ ಈ ಏರಿಯಾಗೆ ಬಂದು ಕಂಪಲ್ಸರಿ ಬರ್ತೇ ಬರ್ತಾರೆ ಸರ್ ಅವರು ಬೆಂಗಳೂರು.